ಹಸ್ಬೆಂಡ್ ಲಂಚ್ಗೆ ಕರ್ಡ್ ರೈಸ್ ಮಾಡಿ ಕೊಟ್ಟು ಕಳ್ಸಾಯ್ತು. ಇವಾಗ ಅದನ್ನೇ ನಾನು ತಿನ್ಬೇಕು ಅಂದ್ರೆ ಬೋರ್ ಆಗುತ್ತೆ. ಹ್ಮ್, ಸರಿ, ಹಾಗಾದ್ರೆ ಇವತ್ತು ನಾವಿವತ್ತೇನಾದ್ರೂ ವೆರೈಟಿಯಾಗಿ ತಿನ್ನೋಣ. ಅಡ್ಗೆ ಮಾಡೋಣ ಅಂದ್ರೆ ಮೂಡೇ ಇಲ್ಲ. ಸರಿ, ಆನ್ಲೈನಲ್ಲಿ ಏನಾದ್ರೂ ಆರ್ಡರ್ ಮಾಡಿ ತಿನ್ನೋಣ. ಹ್ಮ್, ತುಂಬ ಡಿಶ್ಗಳಿದೆ. ಹ್ಮ್, ಏನು ಆರ್ಡರ್ ಮಾಡೋದು? Veg meals? No no, ಬಿರಿಯಾನಿನೇ order ಮಾಡೋಣ. ಅದೇ ಕರೆಕ್ಟು. ಬಿರಿಯಾನಿ ತಿಂದು ತುಂಬ ದಿನ ಆಯ್ತು. ಯಾವ್ದಾದ್ರೂ ಒಳ್ಳೆ ರೇಟಿಂಗ್ ಇರೋ ಹೋಟ್ಲಲ್ಲಿ ಆರ್ಡರ್ ಮಾಡೋಣ. ಹ್ಮ್, ಯಾ, ಆರ್ಡರ್ ಮಾಡಾಯ್ತು. <laughs> ಬಿರಿಯಾನಿ ಬರಕ್ಕಿನ್ನೂ ಹಾಫ್ ಅನ್ ಅವರ್ ಆಗ್ಬೋದು. ಸರಿ, ಅದ್ರೊಳಗೆ ಸ್ವಲ್ಪ ನಿದ್ದೆ ಮಾಡೋಣ. ಅಯ್ಯಯ್ಯೋ, ಇವತ್ ಬೇರೆ ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ? ಅವ್ರು ಬೇರೆ ಇವತ್ತು ಹಾಫ್ ಡೇಗೆಲ್ಲ ಬರ್ತಾರಲ್ವಾ? ಇವತ್ತೋಗಿ ನಾವು ಬಿರಿಯಾನಿ ಆರ್ಡರ್ ಮಾಡ್ಬಿಟ್ವಲ್ಲ. ಅವ್ರು ಬಂದಾಗ ನಾನ್ ಬಿರಿಯಾನಿ ತಿಂತಿದ್ರೆ ಮನೇಲಿ ಭೂಕಂಪನೇ ಬರುತ್ತೆ. ತುಂಬಾ ದಿನಗಳ ನಂತರ ಇವತ್ತೇ ನಾನ್ ಬಿರಿಯಾನಿ ಆರ್ಡರ್ ಮಾಡ್ದೆ. ಅಯ್ಯೋ, ತಿನ್ನಕ್ಕಾಗಲ್ವಲ್ಲ. ಈ ಕರ್ಡ್ ರೈಸ್ನ ಮದ್ವೆ ಆದಾಗ್ಲಿಂದ ಬಿರಿಯಾನಿ ತಿನ್ನಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ನನ್ ವಿಧಿ.
Madam, food delivery.
ಹಾಂ ಕೊಡಿ. ಎಷ್ಟು?
ನೂರ ಅರವತ್ತು ರೂಪಾಯಿ.
ಓಕೆ, ಇರಿ, ಎತ್ಕೊಬರ್ತೀನಿ.
ಮೇಡಮ್, ನಂಗೆ ಸ್ವಲ್ಪ
ಅಯ್ಯಯ್ಯೋ, ಯಾಕೆ ಹಿಂಗ್ ಬಿದ್ದಿದ್ದಾನೆ ಇವನು? ತಮ್ಮ, ಲೋ ತಮ್ಮ, ಎದ್ದೊಳಪ್ಪ, ಏನಾಯ್ತು? ಏನ್ ಇವನು ಎದ್ದೊಳ್ತಾನೆ ಇಲ್ವಲ್ಲ? ಅಯ್ಯಯ್ಯೋ ದೇವ್ರೇ! ಲೋ ತಮ್ಮ, ಏನಾಯ್ತು? ಎದ್ದೊಳೋ, ಏನಾಯ್ತಪ್ಪ? ತಗೋ, ಮೊದ್ಲು ನೀರ್ ಕುಡಿ. ಏನಾಯ್ತು ನಿನ್ಗೆ?
ಸ್ವಲ್ಪ ಟಯರ್ಡಾಗಿತ್ತು ಮೇಡಮ್, ಕೂತ್ಕೊಳ್ಳೋಣ ಅನ್ಕೊಂಡೆ, ತಲೆ ಸುತ್ತಿ ಬಿದ್ದುಬಿಟ್ಟೆ.
ಅಯ್ಯೋ, ನನ್ ಗಂಡ ಬರೋ ಟೈಮ್ ಆಯ್ತಪ್ಪ. ನೀನ್ ಬೇಗ ದುಡ್ಡು ತಗೊಂಡು ಇಲ್ಲಿಂದ ಹೊರಡು. ಅವ್ರೇನಾದ್ರೂ ಇದನ್ನ ನೋಡಿದ್ರೆ ನನ್ನ ಡೈವರ್ಸ್ ಮಾಡ್ಬಿಡ್ತಾರೆ.
ಯಾರೇ ಇವನು?
ಡೆಲಿವರಿ ಬಾಯ್ ರೀ.
ಡೆಲಿವರಿ ಬಾಯ್ ಅಂತ ಇಲ್ಲಿ ಕೂತ್ಕೊಂಡಿದ್ದಾನೆ.
ಅವ್ನ್ಗೆ ಮೈ ಹುಷಾರಿಲ್ಲ ಅನ್ಸುತ್ತೆ ರೀ.
ಲೇ ತಮ್ಮ, ಏನಾಯ್ತು ನಿನಗೆ? ಸ್ವಲ್ಪ ಟೈರ್ಡ್ ಆಗಿತ್ತು ಸರ್, ಹಂಗೆ ತಲೆ ಸುತ್ತಿ ಕೆಳಗೆ ಬಿದ್ಬಿಟ್ಟೆ. ಸರಿ ಸರಿ, ಸ್ವಲ್ಪ ರೆಸ್ಟ್ ತಗೊಂಡು ಹೋಗು, ಸರಿನಾ? ಸರಿ ಸರ್. ನಾನು ಹೊಳ್ಗೋಗಿ ಫ್ರೆಶ್ ಆಗ್ತೀನಿ, ಅವ್ನು ಹೋದ್ಮೇಲೆ ಬಾಗ್ಲಾಕೊಂಡ್ ಬಾ.
ಸರಿ ರೀ. ತಗೊಳಪ್ಪ, ಇದನ್ನ ಇನ್ಮುಂದೆ ನಾನ್ ತಿನ್ನಕ್ಕಾಗಲ್ಲ. ನೀನಾದ್ರೂ ಎತ್ಕೊಂಡೋಗಿ ಎಲ್ಲಾದ್ರೂ ತಿನ್ಬಿಡು. ಈ ಬಿರಿಯಾನಿ ಮೇಲೆ ನಿನ್ ಹೆಸ್ರು ಬರ್ದಿದೆ. ಹುಷಾರಾಗ್ ಹೋಗು.